ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವಂತಹ ಯೋಜನೆ sukanya samriddhi scheme. ಈ ಸ್ಕೀಮ್ನಲ್ಲಿ ನೀವು ಪ್ರತಿ ತಿಂಗಳು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಹೂಡಿಕೆ ಮಾಡಿದರೆ ನಿಮಗೆ ಹತ್ತಿರ ಹತ್ತಿರ ಎಪ್ಪತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಹೆಣ್ಣು ಮಕ್ಕಳ ಒಳಿತಿಗಾಗಿ ನರೇಂದ್ರ ಮೋದಿ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಬಡವರು, ಶ್ರೀಮಂತರು ಎಲ್ಲರಿಗೂ ಅನುಕೂಲವಾಗುವಂತಹ ಒಂದು ವಿಶಿಷ್ಟ ಯೋಜನೆ ಇದು. ಬನ್ನಿ, ಸುಕನ್ಯಾ ಸಮೃದ್ಧಿ ಯೋಜನೆಯ ಅನುಕೂಲ, ಅನಾನುಕೂಲ, ಹೂಡಿಕೆ ವಿಧಾನ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ.
ನಮಸ್ಕಾರ ವೀಕ್ಷಕರೇ, Vistara Money Plus YouTube ಚಾನಲ್ಗೆ ಸ್ವಾಗತ. ನಾನು ವಾಸುದೇವ್ ಮಾರ್ನಾಡ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೋದಿ ಸರ್ಕಾರದ ಒಂದು ಯೋಜನೆ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇವೆ. ಈ ಯೋಜನೆ ಹೂಡಿಕೆಯ ಯೋಜನೆ. ಗರಿಷ್ಠ ಪ್ರಮಾಣದ ಹೂಡಿಕೆಯನ್ನು ಮಾಡಿ ಸುಮಾರು ಅರವತ್ತೊಂಬತ್ತರಿಂದ ಹತ್ತತ್ರ ಎಪ್ಪತ್ತು ಲಕ್ಷ ರೂಪಾಯಿ ಈ ಯೋಜನೆಯಲ್ಲಿ ಗಳಿಸಬಹುದು. ಹೇಗೆ ಗಳಿಸೋದು? ಪೂರ್ಣ ಪ್ರಮಾಣದಲ್ಲಿ ನೀವು ಈ ವಿಡಿಯೋವನ್ನು ನೋಡಲೇಬೇಕು. ಯಾಕಂದರೆ ಅರ್ಧರ್ಧ ವಿಡಿಯೋವನ್ನು ನೋಡಿ ಹೂಡಿಕೆ ಮಾಡಿದ್ರೆ ಅದು ನಿಜಕ್ಕೂ ವಿಷದ ಸಮಾನ ಅಂತ ಹೇಳ್ತಾರೆ. ಅರ್ಧ ಅರ್ಧ ಇನ್ಫಾರ್ಮೇಷನ್ಗಳನ್ನು, ಮಾಹಿತಿಗಳನ್ನು ಪಡ್ಕೊಳ್ಳೋದು. ಹಾಗಾಗಿ ಪೂರ್ಣ ಪ್ರಮಾಣದ ವಿಡಿಯೋವನ್ನು ನೀವು ನೋಡಲೇಬೇಕು. ಹಾಗಾದರೆ ಈ ಯೋಜನೆಗೆ ಹೂಡಿಕೆ ಮಾಡೋದು ಹೇಗೆ, ಎಲ್ಲಿ ಅಕೌಂಟ್ ಓಪನ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಹೂಡಿಕೆ ಮಾಡಬೇಕು, ಹೇಗೆ ಹೂಡಿಕೆ ಮಾಡಬೇಕು, ಗಳಿಸೋದು ಹೇಗೆ, ಇದೆಲ್ಲದರ ಬಗ್ಗೆ ಟಿಪ್ಸ್ಗಳನ್ನು ಕೂಡ ನಾವು ಕೊಡ್ತೀವಿ. ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ಶರತ್ ಎಂ ಎಸ್ ಅವರು, ವಿಸ್ತಾರ ನ್ಯೂಸ್ನ ಎಕ್ಸಿಕ್ಯೂಟಿವ್ ಎಡಿಟರ್. ಸರ್ ನಮಸ್ತೆ, ಸ್ವಾಗತ ತಮಗೆ.
ನಮಸ್ತೆ ವಾಸು.
ಶರತ್ ಎಂ ಎಸ್ ಅವರು ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ, ಮ್ಯೂಚುವಲ್ ಫಂಡ್ ಬಗ್ಗೆ ಇರುವಂಥ ಏಕೈಕ ಕನ್ನಡದ ಪುಸ್ತಕ ಇದು. ಬಹಳ ಡೀಪ್ ಆಗಿ ಅನಾಲಿಸಿಸ್ ಇದೆ, ಇದರ ಬಗ್ಗೆ ಇನ್ಫಾರ್ಮೇಷನ್ ಇದೆ. ಅದರ ಜೊತೆಗೆ ಈ ಹಿಂದೆ ಅವರೊಂದು ಪುಸ್ತಕವನ್ನು ಬರೆದಿದ್ರು, ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಹಾಗೂ ಮನಿ ಸೀಕ್ರೆಟ್ಸ್ ಅನ್ನೋದು. ಈ ಎರಡೂ ಪುಸ್ತಕಗಳನ್ನ ನೀವು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಜೊತೆಗೆ ಲಿಂಕ್ ಇದೆ, ನೀವು ಖರೀದಿ ಮಾಡ್ಬೋದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದ ಮುಖ್ಯವಾದಂಥ ಅಂಶ, ಈ ಯೋಜನೆ ಯಾವುದು, ಕೇಂದ್ರ ಸರ್ಕಾರ ಅದರಲ್ಲೂ ಮೋದಿ ಸರ್ಕಾರದ ಯೋಜನೆ ಯಾವುದು, ಅದರಲ್ಲಿ ಹೇಗೆ ಹೂಡಿಕೆ ಮಾಡಬೇಕು, ಹೇಗೆ ಗಳಿಸಬೇಕು, ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಸರ್, ಯಾವ ಯೋಜನೆ ಇದು, ಹೇಗೆ ಹೂಡಿಕೆ ಮಾಡಬೇಕು, ಗಳಿಸೋದು ಹೇಗೆ ಅಂತ
ನೋಡಿ ವಾಸು, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಮೋದಿ ಸರ್ಕಾರ ಒಂದು ಯೋಜನೆಯನ್ನು ಜಾರಿಗೆ ತರುತ್ತೆ. ಕನ್ನಡದಲ್ಲಿ ನಾವು ಅದನ್ನು sukanya samriddhi yojana ಅಂತೇಳಿ ನಾವು ಕರಿಬೋದು. ಇದು ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರ ತಂದಂಥ ಯೋಜನೆ, ಅವರ ಶ್ರೇಯೋಭಿವೃದ್ಧಿಗೆ ತಂದಂಥ ಯೋಜನೆ. ಏನಪ್ಪ ಯೋಜನೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಈ ಯೋಜನೆ ಸೀಮಿತ.
ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಪಾಲಕರು ಅಥವಾ ಪೋಷಕರು ಇದರಲ್ಲಿ ಹೂಡಿಕೆ ಮಾಡ್ಬೋದು. ಇದರಲ್ಲಿ ಸಣ್ಣ ಮಟ್ಟದಲ್ಲೂ ಹೂಡಿಕೆ ಮಾಡ್ಬೋದು. ಇನ್ನೂರೈವತ್ತು ರೂಪಾಯಿ ಕನಿಷ್ಠ ಒಂದು ವರ್ಷಕ್ಕೆ, ಗರಿಷ್ಠ ಒಂದೂವರೆ ಲಕ್ಷದ ತನಕ ಹೂಡಿಕೆ ಮಾಡ್ಬೋದು. ಹತ್ತಿರದ ಪೋಸ್ಟ್ ಆಫೀಸು ಅಥವಾ ಕೆಲವು ಆಯ್ದ ಬ್ಯಾಂಕ್ಗಳು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಎಚ್ ಡಿ ಎಫ್ ಸಿ ಇರ್ಬೋದು, ಈ ಥರದ ಬ್ಯಾಂಕ್ಗಳು ಅಲ್ಲಿ ಇದಕ್ಕೆ ಹೂಡಿಕೆಗೆ ಅವಕಾಶ ಇದೆ. ಯಾಕೆ ಇದನ್ನು ತಂದರು ಅಂತ ಹೇಳಿದ್ರೆ, ತುಂಬ ಜನ ಪೋಷಕರಿಗೆ ಮಗಳ ಮದುವೆ ಮಾಡೋದು ಹೇಗೆ, ಮಗಳ ಉನ್ನತ ಶಿಕ್ಷಣಕ್ಕೆ ಹಣ ಒದಗಿಸೋದು ಹೇಗೆ, ಈ ರೀತಿಯ ಸವಾಲುಗಳು ಬರುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಕೇಂದ್ರ ಸರ್ಕಾರ ಈ ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋ ಯೋಜನೆ, ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಜಾರಿಗೆ ತರುತ್ತೆ. ಇವತ್ತಿಗೂ ಕೂಡ ಈ ಯೋಜನೆ ಯಾರು ಹೆಣ್ಣು ಮಕ್ಕಳಿದ್ದಾರೆ ಅವರ ಶ್ರೇಯಾಭಿವೃದ್ಧಿಗೆ ತಂದೆ ತಾಯಿ ಹೂಡಿಕೆ ಮಾಡುವಂಥ ಒಂದು ವಿಶಿಷ್ಟವಾದ ಯೋಜನೆ. ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಇರುವ ಹಣವನ್ನು ಬಳಸ್ಕೊಳ್ಳೋ ಅಧಿಕಾರ ಹೆಣ್ಣು ಮಗಳಿಗೆ ಇರುತ್ತೆ, ತಂದೆ ತಾಯಿಗಿರೋದಿಲ್ಲ. ಹೂಡಿಕೆ ಅವ್ರು ಮಾಡಿದ್ರು ಸಹಿತ ಹದಿನೆಂಟು ವರ್ಷ ಆದಮೇಲೆ ಅವಳ ಸಹಿಯನ್ನು ತೆಗೆದುಕೊಂಡು ಪೋಸ್ಟ್ ಆಫೀಸ್ನಲ್ಲಿ ಅಥವಾ ಬ್ಯಾಂಕ್ನಲ್ಲಿ ಹಣವನ್ನು ಕೊಡ್ತಾರೆ ಮೆಚ್ಯೂರ್ ಆದಮೇಲೆ. ಸೊ ಆದ ಕಾರಣ ಇದರ ಸಂಪೂರ್ಣ ಅಧಿಕಾರ ಅಥವಾ ಹಕ್ಕು ಹೆಣ್ಣು ಮಗಳ ಮೇಲೆ ಇರುತ್ತೆ. ಹೆಣ್ಣು ಮಕ್ಕಳಿಗೆ ನೀವು ಹೂಡಿಕೆ ಮಾಡಿದರೆ ಅವರಿಗೆ ಇದರ ಸಂಪೂರ್ಣ ಲಾಭ ಸಿಗುತ್ತೆ. ಮತ್ತು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಗರಿಷ್ಠ ಪ್ರಮಾಣದ ಹೂಡಿಕೆಯನ್ನು ಮಾಡಿದ್ರೆ ಹೂಡಿಕೆ ಮೊತ್ತ ಮತ್ತು ಅದರ ಮೇಲೆ ಸಿಗುವ ಬಡ್ಡಿ ಎರಡನ್ನೂ ಸೇರಿ ಸುಮಾರು ಅರವತ್ತೊಂಬತ್ತು ಲಕ್ಷ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷವನ್ನು ಗಳಿಸ್ಬೋದು. ಅದು ಹೇಗೆ ಅನ್ನೋದನ್ನು ನಾವು ಈ ಸ್ಕೀಮ್ನಲ್ಲಿ ಹೇಳ್ತೀವಿ. ಮತ್ತು ಬೇರೆ ಬೇರೆ ಡೀಟೇಲ್ಸ್ ಈ ಸ್ಕೀಮ್ನಲ್ಲಿದೆ. ಪೂರ್ತಿ ವಿಡಿಯೋನ ನಾನು ನೋಡಬೇಕು ಅಂತೇಳಿ ಹೇಳ್ತೀನಿ. ಯಾಕೆಂತೇಳಿದ್ರೆ ಈ ಅರವತ್ತೊಂಬತ್ತು ಲಕ್ಷದ ಎಂಬತ್ತು ಸಾವಿರ ಏನು ಸಿಗುತ್ತೆ ಅದು ನಿಜವಾಗ್ಲೂ ಅನುಕೂಲಕಾರಿನಾ, ನಾವು ಅದಕ್ಕಿಂತ ಕಡಿಮೆ ಹೂಡಿಕೆ ಮಾಡ್ಬೋದಾ, ಇದಕ್ಕಿಂತ ಲಾಭ ಕೊಡುವಂಥ ಹೂಡಿಕೆಗಳಿದಾವ, ಇದೆಲ್ಲದ್ರ ಬಗ್ಗೆ ನಾವು ಹೇಳ್ತೀವಿ. ಅರವತ್ತೊಂಬತ್ತು ಲಕ್ಷ ಗಳಿಸೋದು ಹೇಗೆ ಅನ್ನೋದನ್ನು ಹೇಳ್ತೀವಿ, ಪ್ಯಾರ್ಲಲ್ಲಿ ಇದಕ್ಕಿಂತ ಒಳ್ಳೆ ಯೋಜನೆಗಳಿದಾವ ಅನ್ನೋದನ್ನು ಹೇಳ್ತೀವಿ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ ಎಲ್ಲಿ ಹೂಡಿಕೆ ಮಾಡ್ಬೋದು, ಹೇಗೆ ಹೂಡಿಕೆ ಮಾಡಬೇಕು, ಹೂಡಿಕೆ ಮಾಡೋಕ್ಕೆ ಏನೇನು ಬೇಕು, ಈ ಎಲ್ಲ ವಿಚಾರಗಳನ್ನು ನಾವು ವಿವರವಾಗಿ ಜನರಿಗೆ ತಿಳಿಸ್ತಾ ಹೋಗೋಣ ವಾಸು. ಇದರಿಂದ ಸಾಕಷ್ಟು ಟ್ಯಾಕ್ಸ್ ಬೆನಿಫಿಟ್ಟು ಎಲ್ಲ ಇದೆ. ಈ ಯೋಜನೆ ಮಲ್ಟಿಪಲ್ ಡೈಮೆನ್ಷನ್ನಲ್ಲಿ ಬೆನಿಫಿಟ್ ಕೊಡುವಂಥ ಸ್ಕೀಮು. ಹಾಗಾಗಿ ಇದು one of the popular scheme ಆಗಿ ಇವತ್ತಿಗೂ ಎರಡು ಸಾವಿರದ ಹದಿನೈದರಲ್ಲಿ ಲಾಂಚ್ ಆದರೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೂಡ ಇಪ್ಪತ್ನಾಲ್ಕರಲ್ಲೂ ಕೂಡ ತುಂಬ ರೆಲೆವೆಂಟ್ ಸ್ಕೀಮಾಗಿ ಇದು ಉಳ್ಕೊಂಡಿದೆ.
ಈ ಸುಕನ್ಯಾ ಸಮೃದ್ಧಿ ಸ್ಕೀಮ್ನಲ್ಲಿ ಯಾರು ಹೂಡಿಕೆ ಮಾಡಬಹುದು ಅಂತ
ನೋಡಿ ವಾಸು, ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ತಂದೆ ತಾಯಿ ಅಥವಾ ಪೋಷಕರು, ಲೀಗಲ್ ಪೋಷಕರು ಯಾರಿರ್ತಾರೆ, ಈಗ ತಂದೆ ತಾಯಿ ಇಲ್ಲದ ಸಂದರ್ಭದಲ್ಲಿ ಪೋಷಕರು ಯಾರಿರ್ತಾರೆ, ಕಾನೂನುಬದ್ಧ ಪೋಷಕರು ಯಾರಿರ್ತಾರೆ, ಅವರು ಆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ಅಥವಾ ಬ್ಯಾಂಕ್ಗಳು, ಕೆಲ ಆಯ್ದ ಬ್ಯಾಂಕ್ಗಳು, ಎಸ್ ಬಿ ಐ ಇರ್ಬೋದು, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇರ್ಬೋದು, ಈ ಕೆನರಾ ಬ್ಯಾಂಕ್ ಇರ್ಬೋದು, ಈ ರೀತಿಯ ಬ್ಯಾಂಕ್ಗಳಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆಯನ್ನು ತೆರೆಯಬಹುದು. ಮತ್ತು ಎರಡು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಮಾತ್ರ ಈ ಖಾತೆಯನ್ನು ತೆಗಿಬೋದು. ಈಗ ಒಂದೇ ಮನೆಯಲ್ಲಿ ಮೂರು ಜನ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದರೆ ಇದಕ್ಕೆ ಅವಕಾಶ ಇಲ್ಲ. ಇಬ್ಬರಿಗೆ ಮಾತ್ರ ಸುಕನ್ಯಾ ಸಮೃದ್ಧಿ ಯೋಜನೆಯಡಿಯಲ್ಲಿ ಹೂಡಿಕೆ ಮಾಡಲಿಕ್ಕೆ ಅವಕಾಶವನ್ನು ಸರ್ಕಾರ ಕಲ್ಪಿಸಿದೆ. ಹತ್ತು ವರ್ಷದ ಒಳಗಡೆ ಇದ್ದರೆ ಮಾತ್ರ ಹೂಡಿಕೆ ಮಾಡ್ಬೋದು. ಹತ್ತು ವರ್ಷ ಅಥವಾ ಹತ್ತು ವರ್ಷದ ಒಳಗಡೆ, ಅದಕ್ಕಿಂತ ಜಾಸ್ತಿ ಆದರೆ ಹೂಡಿಕೆಗೆ ಅವಕಾಶ ಕೊಡೋದಿಲ್ಲ. ಆದರೆ ವಿಶೇಷ ಏನು ಅಂತ ಹೇಳಿದ್ರೆ, ವಿಶೇಷ ಸಂದರ್ಭದಲ್ಲಿ ಅವಳಿ, ತ್ರಿವಳಿ ಈ ರೀತಿ ಮಕ್ಕಳು, ಹೆಣ್ಣು ಮಕ್ಕಳು ಒಟ್ಟೊಟ್ಟಿಗೆ ಹುಟ್ಟಿದಾಗ ಅವ್ರಿಗೆ ಸ್ಪೆಷಲ್ ಪ್ರಾವಿಷನ್ ಅಂಡ್ರಲ್ಲಿ ಇಬ್ಬರಿಗೆ ಇಂಥ ಜಾಸ್ತಿ ಮೂರು ಜನಕ್ಕೆ ಅಥವಾ ನಾಲ್ಕು ಜನಕ್ಕೂ ಕೂಡ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ತೆರೀಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ಅದು ಸ್ಪೆಷಲ್ ಸಂದರ್ಭಗಳಲ್ಲಿ ಮಾತ್ರ. ಒಂದು ಮಗುವಿನ ಹೆಸರಿನಲ್ಲಿ ಒಂದು ಅಕೌಂಟನ್ನು ಮಾತ್ರ ಓಪನ್ ಮಾಡ್ಬೋದು, ಓನ್ಲಿ ಒನ್ ಅಕೌಂಟ್. ಈಗ ಕೆಲವರು ಅನ್ಕೋತಾರೆ ಒಂದೇ ಮಗುವಿನ ಹೆಸರಲ್ಲಿ ಎರಡು ಅಕೌಂಟ್ ಓಪನ್ ಮಾಡಿಬಿಡ್ತೀನಿ ಅಂತ, ಅದು ಸಾಧ್ಯ ಇಲ್ಲ. ಒಂದು ಮಗುವಿನ ಹೆಸರಿನಲ್ಲಿ ಒಂದೇ ಅಕೌಂಟ್ ಓಪನ್ ಮಾಡಲಿಕ್ಕೆ ಸಾಧ್ಯ.
ಸರ್, ಇದು ಹೂಡಿಕೆ ಮಾಡೋದು ಹೇಗೆ ಅಂತ
ನೋಡಿ, ನಾನು ಆಗಲೇ ಹೇಳಿದೆ, ಹತ್ತಿರದ ಅಂಚೆ ಕಚೇರಿಗೆ ಹೋಗಬೇಕು, ಪೋಸ್ಟ್ ಆಫೀಸು ಅಥವಾ ಆಯ್ದ ಬ್ಯಾಂಕ್ಗಳಿಗೆ ಹೋದರೆ ಪೋಷಕರು ಅಥವಾ ಪಾಲಕರು ಖಾತೆನ ಆರಂಭಿಸ್ಬೋದು. ಖಾತೆ ಆರಂಭಿಸೋಕ್ಕೆ ಪ್ರಮುಖವಾಗಿ ಏನು ಬೇಕು ಅಂತ ಹೇಳಿದ್ರೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಬೇಕು. ಬರ್ತ್ ಸರ್ಟಿಫಿಕೇಟ್ ಬೇಕು, ಆಧಾರು ಮತ್ತು ಇನ್ನಿತರ ಅವ್ರ ಪೋಷಕರ ಪ್ಯಾನು ಮತ್ತು ಇನ್ನಿತರ ಕೆ ವೈ ಸಿ ದಾಖಲೆಗಳು, ಅಂದರೆ ನೋ your customer ಅಂತ ಏನು ನಾವು ಹೇಳ್ತೀವಿ, ಆ ದಾಖಲೆಗಳು ಬೇಕಾಗತ್ತೆ. ಮತ್ತು ಈ ಒಂದು ಫಾರ್ಮ್ ಇರುತ್ತೆ ಈ ಯೋಜನೆಯನ್ನು ಆರಂಭಿಸಲಿಕ್ಕೆ, ಫಾರ್ಮ್ ಒನ್ ಅಂತೇಳಿ. ಆ ಫಾರ್ಮ್ ಒನ್ನನ್ನು ಭರ್ತಿ ಭರ್ತಿ ಮಾಡಿ ಕೊಟ್ಟರೆ ಸುಕನ್ಯಾ ಸಮೃದ್ಧಿ ಖಾತೆ ಓಪನ್ ಆಗುತ್ತೆ ಪೋಸ್ಟ್ ಆಫೀಸ್ನಲ್ಲಿ ಅಥವಾ ಬ್ಯಾಂಕ್ನಲ್ಲಿ. ಓಪನ್ ಆದ ನಂತರ ನೀವು ನಿಯಮಿತವಾಗಿ ಇನ್ನೂರೈವತ್ತು ರೂಪಾಯಿಂದ ಹಿಡ್ಕೊಂಡು ಒಂದು ವರ್ಷಕ್ಕೆ ಕನಿಷ್ಠ ಇನ್ನೂರೈವತ್ತು ರೂಪಾಯಿ, ಗರಿಷ್ಠ ವರ್ಷಕ್ಕೆ ಒಂದೂವರೆ ಲಕ್ಷ. ಸೊ ಇದು ಬಡವರು ಶ್ರೀಮಂತರು ಎಲ್ಲರಿಗೂ ಹೊಂದಾಣಿಕೆಯಾಗುವಂಥ ಯೋಜನೆ. ಆದರೆ ನಿಮ್ಮ ಗಳಿಕೆ ನಿಮ್ಮ ಹೂಡಿಕೆಯನ್ನು ಆಧರಿಸಿ ಬರುತ್ತೆ. ನೀವೆಷ್ಟು ಹೂಡಿಕೆ ಮಾಡಿದ್ದೀರಿ ಅದ್ರ ಮೇಲೆ ನಿಮ್ಮ ಗಳಿಕೆ ನಿಂತಿರುತ್ತೆ.
ಇದ್ರ ಬಗ್ಗೆ ಇನ್ನಷ್ಟು ವಿವರ ಕೊಡ್ಬೋದಾ ಸರ್? ಹೇಗೆ ಅದನ್ನು, ಎಷ್ಟು ಪ್ರೀಮಿಯಂ ಎಷ್ಟಿರುತ್ತೆ, ಮಿನಿಮಮ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು ಅಂತ?
ಈಗ ಕೆಲವು ಪಾಯಿಂಟ್ಸನ್ನು, ಸ್ಪೆಸಿಫಿಕ್ ಪಾಯಿಂಟ್ಸನ್ನು ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ವಾಸು. ನೋಡಿ, ಸುಕನ್ಯಾ ಸಮೃದ್ಧಿ ಯೋಜನೆ ವಿವರ ಸ್ಕ್ರೀನ್ ಮೇಲೆ ನಮ್ಮ ವೀಕ್ಷಕರು ನೋಡ್ಬೋದು.
ಪ್ರಸ್ತುತ ಬಡ್ಡಿ ದರ ಎಷ್ಟಿದೆ ಅಂತ ಹೇಳಿದ್ರೆ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇದರ ಪ್ರಸ್ತುತ ಬಡ್ಡಿ ದರ. ಯಾಕೆ ಪ್ರಸ್ತುತ ಬಡ್ಡಿ ದರ ಅಂತ ಹೇಳ್ತಿದ್ದೀನಿ ಅಂದರೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಸರ್ಕಾರ ಬಡ್ಡಿ ಬಡ್ಡಿ ದರವನ್ನು ಬದಲಾಯಿಸುತ್ತೆ. ಜಾಸ್ತಿ ಮಾಡ್ಬೋದು ಸ್ವಲ್ಪ ಅಥವಾ ಸ್ವಲ್ಪ ಕಡಿಮೆ ಮಾಡ್ಬೋದು. ಈ ರೀತಿ ಬಡ್ಡಿ ದರವನ್ನು ಸರ್ಕಾರ ನಿಗದಿ ಮಾಡುತ್ತೆ ಪ್ರತಿ ಮೂರು ತಿಂಗಳಿಗೊಮ್ಮೆ, ಪ್ರತಿ ತ್ರೈಮಾಸಿಕ ಅಥವಾ ಕ್ವಾರ್ಟರ್ಗೆ ಒಂದು ಸತಿ ಬಡ್ಡಿ ದರ ಬದಲಾಗುತ್ತೆ. ಕನಿಷ್ಠ ಹೂಡಿಕೆ ಎಷ್ಟು ಅಂದರೆ ಇನ್ನೂರೈವತ್ತು ರೂಪಾಯಿ ಒಂದು ವರ್ಷಕ್ಕೆ ಕನಿಷ್ಠ ಹೂಡಿಕೆ. ಇನ್ನೂರು, ನನ್ನ ಹತ್ರ ಈ ವರ್ಷ ದುಡ್ಡಿಲ್ಲಪ್ಪ ಅಂದರೆ ಇನ್ನೂರೈವತ್ತು ರೂಪಾಯಿ ಹಾಕ್ಬಿಟ್ಟು ಸುಮ್ಮನೆ ಇರ್ಬೋದು ವರ್ಷಕ್ಕೆ, ಅಕೌಂಟ್ ಆ್ಯಕ್ಟಿವ್ ಇರುತ್ತೆ. ನನ್ನ ಹತ್ರ ಜಾಸ್ತಿ ದುಡ್ಡಿದೆ ಅಂದರೆ ನೀವು ಇನ್ನೂರೈವತ್ತು ರೂಪಾಯಿಂದ ಹಿಡ್ಕೊಂಡು ಮುನ್ನೂರು, ನಾನ್ನೂರು, ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತೈದು ಸಾವಿರ ಈ ರೀತಿ ಒಂದೂವರೆ ಲಕ್ಷದ ತನಕ ಲಿಮಿಟ್, ಒಂದೂವರೆ ಲಕ್ಷದ ತನಕ ನೀವು ಎಷ್ಟು ಹಣವನ್ನು ಬೇಕಾದರೂ ಈ ಸ್ಕೀಮ್ನಲ್ಲಿ ಹಾಕ್ಬೋದು. ಎಷ್ಟು ವರ್ಷದ ಯೋಜನೆ ಇದು ಅಂತೇಳಿ ನೀವು ಕೇಳಿದ್ರೆ ಹದಿನೈದು ವರ್ಷ ಹೂಡಿಕೆ ಅವಧಿ. ಈಗ ಸೇ ಸಪೋಸ್ ಯಾವುದೋ ಮಗುವಿನ ಹೆಸರಿನಲ್ಲಿ ನೀವೊಂದು ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಆ ಮಗುವಿಗೆ ಎರಡು ವರ್ಷ ಇದ್ದಾಗ ನೀವು ಖಾತೆಯನ್ನು ಶುರು ಮಾಡಿದ್ರಿ ಅಂದರೆ ಆ ಮಗುವಿಗೆ ಹದಿನಾರನೇ ವಯಸ್ಸಾಗೋ ತನಕ ನೀವು ಹೂಡಿಕೆ ಮಾಡಬೇಕು. ಸೊ ಐಡಿಯಲಿ ಫಿಫ್ಟೀನ್ ಇಯರ್ಸ್. ಅದಾದ ನಂತರ ಆರು ವರ್ಷ ಬಿಡಬೇಕು, ಆರು ವರ್ಷ ಲಾಕಿನ್ ಪೀರಿಯಡ್ ಇರುತ್ತೆ. ಆದರೆ ಹದಿನೆಂಟು ವರ್ಷ ಮಗುಗೆ ತುಂಬಿದ ನಂತರ ಕೆಲವು ಪ್ರಾವಿಷನ್ಗಳಿವೆ, ಅದನ್ನು ನಾನು ಮುಂದೆ ಬರ್ತೀನಿ. ಆರು ವರ್ಷ ಬಿಡಬೇಕು ಅಂದರೆ ಒಟ್ಟು ಇದರ ಹೂಡಿಕೆ ಅವಧಿ ಇಪ್ಪತ್ತೊಂದು ವರ್ಷಗಳು, ಇಪ್ಪತ್ತೊಂದು ವರ್ಷಗಳು. ಮತ್ತು ಟ್ಯಾಕ್ಸ್ ಬೆನಿಫಿಟ್ ಏನಿದೆ? ತುಂಬ ಜನ ಕೇಳ್ತಾರೆ, ಇದಕ್ಕೆ ಟ್ಯಾಕ್ಸ್ ಬೆನಿಫಿಟ್ ಇದೆಯಾ, ಇದರಿಂದ ಏನು ಲಾಭ ಅಂತ. Sukanya Samriddhi triple E tax benefit ಕೊಡುವಂತಹ ಒಂದು ಯೋಜನೆ. ಏನಪ್ಪ ಟ್ರಿಪಲ್ ಇ ಅಂತ ಹೇಳಿದ್ರೆ, ಈಗ ನಾನು ಈ ವರ್ಷ ಒಂದೂವರೆ ಲಕ್ಷ ಹೂಡಿಕೆ ಮಾಡ್ತೀನಿ ಅಂತ ಇಟ್ಕೊಳ್ಳಿ ವಾಸು. ಆ ಒಂದೂವರೆ ಲಕ್ಷಕ್ಕೆ ಸೆಕ್ಷನ್ ಏಯ್ಟಿ ಸಿ, ಆದಾಯ ತೆರಿಗೆಯ ಸೆಕ್ಷನ್ ಏಯ್ಟಿ ಸಿ ಅಂಡ್ರಲ್ಲಿ ನನಗೆ ಒಂದೂವರೆ ಲಕ್ಷದ ತನಕ ವಿನಾಯಿತಿ ಸಿಗುತ್ತೆ. ಒಂದನೇದು. ಎರಡನೇದು, ಬಡ್ಡಿ ಗಳಿಕೆಗೆ I T ಕಾಯ್ದೆ ಸೆಕ್ಷನ್ ಟೆನ್ ಅಂಡ್ರಲ್ಲಿ ವಿನಾಯಿತಿ ಸಿಗುತ್ತೆ. ನೀವು ಹೂಡಿಕೆ ಮಾಡಿದ ಮೇಲೆ ಬಡ್ಡಿ ಬರುತ್ತಲ್ಲ, ಆ ಬಡ್ಡಿಗೂ ಟ್ಯಾಕ್ಸ್ ಇಲ್ಲ. ನೀವು ಫುಲ್ ಫೈನಲ್ ಆದಮೇಲೆ ಇಪ್ಪತ್ತೊಂದು ವರ್ಷ ಆದಮೇಲೆ ನೀವು ವಿಡ್ರಾ ಮಾಡ್ಕೋತೀರಲ್ಲ, ಅದಕ್ಕೂ ಟ್ಯಾಕ್ಸ್ ಇಲ್ಲ. So triple E exempt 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 ಅಂತೇಳಿ ನಾವು ನಮ್ಮ ಫಿನಾನ್ಸ್ ಪರಿಭಾಷೆಯಲ್ಲಿ ಕರಿತೀವಿ. ಯಾವ ಹಂತದಲ್ಲೂ ನಿಮಗೆ ತೆರಿಗೆ ಹೊರೆಯನ್ನು ಹಾಕದಂಥ ಹೂಡಿಕೆ ಇದು. ಅದು ಒಂದು ವಿಶೇಷ ಇದರಲ್ಲಿ. ಹೂಡಿಕೆ ಭದ್ರತೆ, ಈ ದುಡ್ಡು ಸೇಫ್ ಏನಪ್ಪ ಯಾರು ಅಂದರೆ ಇದಕ್ಕೆ ಸರ್ಕಾರವೇ ಗ್ಯಾರಂಟಿ. ಈಗಿನ ಮಟ್ಟಿಗೆ ಹೇಳೋದಾದರೆ ಮೋದಿ ಸರ್ಕಾರ ಗ್ಯಾರಂಟಿ. ಸರ್ಕಾರದ ಯೋಜನೆ ಇದು, ಕೇಂದ್ರ ಸರ್ಕಾರದ ಸಣ್ಣ ಉಳಿತಾಯ ಯೋಜನೆಯಲ್ಲಿ ಬರುವಂತಹ ಒಂದು ಸ್ಕೀಮು ಎರಡು ಸಾವಿರದ ಹದಿನೈದರಲ್ಲಿ ಲಾಂಚ್ ಆಗಿರೋದ್ರಿಂದ this is one of the safest investment. ನಿಮ್ಮ ಕಾರ್ಪಸ್ಸು, ನೀವು ಹಾಕಿದ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ, ಸರ್ಕಾರನೇ ಇದಕ್ಕೆ ಗ್ಯಾರಂಟಿ. ಮತ್ತು ಏನೋ ಸಮಸ್ಯೆ ಆಗೋಯ್ತು, ನಾವು ಅವಧಿ ಪೂರ್ವ ಅಂದರೆ ಮೆಚುರಿಟಿ ಆಗಕ್ಕೆ ಮುಂಚೆನೇ ಹಣ ತಗೋಬೋದಾ ಅಂದರೆ ಅದಕ್ಕೆ ಕೆಲವು ಪ್ರಾವಿಷನ್ ಇದೆ. ಹೆಣ್ಣು ಮಗುವಿಗೆ ಹದಿನೆಂಟು ತುಂಬಿದ ಬಳಿಕ ಶೇಕಡ ಐವತ್ತರಷ್ಟು ಹಣವನ್ನು ಮದುವೆ ಅಥವಾ ಉನ್ನತ ಶಿಕ್ಷಣದ ಉದ್ದೇಶಕ್ಕೆ ಪಡೆಯಬಹುದು. ಈಗ ನಮ್ಗೆ ಇಪ್ಪತ್ತೊಂದು ವರ್ಷದ ತನಕ ವೆಯ್ಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ, ನಮಗೆ ಈಗ ಹಣದ ಅಗತ್ಯ ಇದೆ ಅಂತ ಯಾರಿಗೂ ಅನ್ಸಿದ್ರೆ, ಹೂಡಿಕೆ ಮಾಡಿರುವ ಮಗುವಿಗೆ ಹದಿನೆಂಟು ತುಂಬಿದ ನಂತರ ಆ ಮಗುವಿನ ಮದುವೆಗೆ, ಅಂದರೆ ಆ ಮಗಳ ಮದುವೆಗೆ ಅಥವಾ ಆ ಮಗಳ ಉನ್ನತ ಶಿಕ್ಷಣದ ಉದ್ದೇಶಕ್ಕೆ ಈ ಹಣದಲ್ಲಿ ಒಟ್ಟು ಹೂಡಿಕೆಯ ಮೊತ್ತದಲ್ಲಿ ಆ ಮೆಚುರಿಟಿ ಅವಧಿ ಆಗೋಕ್ಕೂ ಮುಂಚೆ ಮಗುವಿಗೆ ಹದ ಮಗಳಿಗೆ ಹದಿನೆಂಟು ತುಂಬಿದ ಬಳಿಕ ಐವತ್ತು ಪರ್ಸೆಂಟ್ ಹಣವನ್ನು ವಿಡ್ರಾ ಮಾಡಲಿಕ್ಕೆ ಅವಕಾಶ ಇದೆ. ನಾನಾಗಲೇ ಹೇಳಿದೆ, ಮೆಚುರಿಟಿ ಎಷ್ಟು ಅಂತ ಬಂದರೆ ಇಪ್ಪತ್ತೊಂದು ವರ್ಷ. ಉದಾಹರಣೆಗೆ ನಿಮ್ಮ ಮಗುಗೆ ಇವಾಗ ಒಂಬತ್ತು ವರ್ಷ ಅಂತ ಇಟ್ಕೊಳ್ಳಿ. ಇವತ್ತು ಹೂಡಿಕೆ ಆರಂಭಿಸಿದ್ರೆ ಇದು ಮೆಚೂರ್ ಆಗೋದು ನಿಮ್ಮ ಮಗುವಿಗೆ ಮೂವತ್ತು ವರ್ಷ, ಮಗಳಿಗೆ ಮೂವತ್ತು ವರ್ಷ ಆದಾಗ. ಸೊ ಈ ಕ್ಲಾರಿಟಿ ಇರಲಿ. ಹೂಡಿಕೆ ವಿಸ್ತರಣೆ ಸಾಧ್ಯವೇ? ಈಗ ನೋಡಿ, ಪಿ ಪಿ ಎಫು ಬೇರೆ ಬೇರೆ ಸ್ಕೀಮಲ್ಲಿ ಹೆಂಗೆ ಅಂದರೆ ಹದಿನೈದು ವರ್ಷ ಟರ್ಮ್ ಮುಗಿದ ಮೇಲೆ ಮತ್ತೈದು ವರ್ಷಕ್ಕೆ ನಾನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಇದರಲ್ಲಿ ಎಕ್ಸ್ಟೆನ್ಷನ್ಗೆ ಅವಕಾಶ ಇಲ್ಲ. Fifteen years investment period, six years lock in period, ಅಲ್ಲಿಗೆ ಯೋಜನೆ ಕತೆ ಮುಗೀತು, ನೀವು ವಿಡ್ರಾ ಮಾಡಿಕೊಳ್ಳೇಬೇಕು.
ಈಗ ಪ್ರೀ ಮೆಚ್ಯೂರ್ಡ್ ಆಗಿ ನಾವು ವಿಡ್ರಾ ಮಾಡಿಕೊಂಡ್ರೆ ಸಿಗುವಂಥ ಬಡ್ಡಿಯಲ್ಲಿ ಏನಾದರೂ ಕಡಿತ ಆಗುತ್ತೆ?
ಇಲ್ಲ, ಆ ರೀತಿ ಏನನ್ನು ಮಾಡಲ್ಲ. ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ ಅಷ್ಟೇ, ಪೂರ್ತಿ ಹಣವನ್ನು ವಾಪಸ್ ಕೊಡಲ್ಲ. ಅಲ್ಲಿ ತನಕ ಏನು ಬಡ್ಡಿ ಅಕ್ಯುಮುಲೇಟ್ ಆಗಿರುತ್ತೆ ಅದನ್ನು ಕೊಡ್ತಾರೆ. ಯಾಕೆಂದರೆ ನೀವು ಅವಧಿಗೆ ಮುನ್ನ ನೀವು ತಗೋತಿದ್ದೀರಿ, ಇನ್ನು ಉಳಿದಿದ್ದಕ್ಕೆ ಬಡ್ಡಿ ಸಿಗುತ್ತೆ. ಮತ್ತು ಬಡ್ಡಿ ದರ ಬದಲಾವಣೆ ನಾನು ಆಗಲೇ ಹೇಳಿದೆ, ಪ್ರತಿ ಮೂರು ತಿಂಗಳಿಗೊಂದ್ಸರಿ ಬಡ್ಡಿ ಚೇಂಜ್ ಆಗುತ್ತೆ. ಸುಕನ್ಯಾ ಸಮೃದ್ಧಿ ಯೋಜನೆಯ ಪ್ರಸ್ತುತ ಬಡ್ಡಿ ದರ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಇದೇ ಯೋಜನೆಯ ಬಡ್ಡಿ ದರ ನೈನ್ ಪಾಯಿಂಟ್ ಟೂ ಪರ್ಸೆಂಟ್ ಇತ್ತು ಸುಕನ್ಯಾ ಸಮೃದ್ಧಿದು. ಸೊ ಇದು ನಮ್ಮ ವೀಕ್ಷಕರ ಗಮನಕ್ಕೆ. ಮತ್ತು ತಿಂಗಳ ಆರಂಭದಲ್ಲಿ ಹೂಡಿಕೆ ಮಾಡಿದರೆ ಇದರಲ್ಲಿ ಲಾಭ ಜಾಸ್ತಿ. ಯಾಕೆ ಅಂತಂದರೆ ಯೂಶಲಿ ಈ ಥರದ ಸ್ಮಾಲ್ ಸೇವಿಂಗ್ ಇನ್ವೆಸ್ಟ್ಮೆಂಟ್ಸ್ನ ಬಡ್ಡಿ ಹೇಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ ವಾಸು, ಸಾಮಾನ್ಯವಾಗಿ ತಿಂಗಳ ಐದನೇ ತಾರೀಕಿನ ಒಳಗೆ ನಾವು ಹೂಡಿಕೆ ಮಾಡಿದ್ರೆ ಅದೇ ತಿಂಗಳಿಗೆ ಬಡ್ಡಿ ಆ್ಯಡ್ ಆಗುತ್ತೆ. ನೀವು ಐದನೇ ತಾರೀಕು ನಂತರ ನೀವು ಹೂಡಿಕೆ ಮಾಡಿದರೆ ಮುಂದಿನ ತಿಂಗಳಿಗೆ ಅದರ ಬಡ್ಡಿ ಆ್ಯಡ್ ಆಗುತ್ತೆ. ಸೊ ಹಾಗಾಗಿ ನೀವು ಹೂಡಿಕೆ ಮಾಡುವಾಗ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಿಕೆ ಮಾಡ್ತೀನಿ ಅಂತ ತೀರ್ಮಾನ ಮಾಡಿ ನೀವು ಹೂಡಿಕೆ ಮಾಡೋದಾದರೆ ಐದರ ಒಳಗಡೆ ಹೂಡಿಕೆ ಮಾಡಿ. ಖಾತೆ ಸ್ಥಗಿತಗೊಂಡ್ರೆ ಏನು ಮಾಡೋದು? ಈಗ ಉದಾಹರಣೆಗೆ ಈ ವರ್ಷ ಹೂಡಿಕೆ ಮಾಡಿರ್ತೀರಿ, ಇನ್ನೆರಡು ವರ್ಷ ಹೂಡಿಕೆ ಮಾಡಿರಲ್ಲ, ಆವಾಗ ಖಾತೆ ಸ್ಥಗಿತ ಆಗುತ್ತೆ. ಹಾಗಂದರೆ ಏನಪ್ಪ ಮಾಡಬೇಕು ಅಂದರೆ ಏನೂ ದೊಡ್ಡ ಸಮಸ್ಯೆ ಅಲ್ಲ. ಐವತ್ತು ರೂಪಾಯಿ ಒಂದು ವರ್ಷ ಸ್ಥಗಿತಗೊಂಡ್ರೆ ಐವತ್ತು ರೂಪಾಯಿ ಫೀಸ್ ಇರುತ್ತೆ, ಎರಡು ವರ್ಷ ಸ್ಥಗಿತಗೊಂಡ್ರೆ ನೂರು ರೂಪಾಯಿ ಫೀಸ್ ಇರುತ್ತೆ. ಅದನ್ನು ಕೊಟ್ಟರೆ ಆ್ಯಕ್ಟಿವ್ ಮಾಡಿ ಕೊಡ್ತಾರೆ.
ಸೊ ಹಾಗಾಗಿ ಅದರ ಬಗ್ಗೆ ಏನು ವರಿ ಮಾಡ್ಕೋಬೇಕಾಗಿಲ್ಲ. ಒಂದು ವೇಳೆ ಮಗುವಿನ ಹೆಸರಿನಲ್ಲಿ ಖಾತೆ ಮಾಡಿರ್ತಾರೆ, ಆ ಮಗು ಮೃತಪಟ್ಟರೆ ಏನು ಮಾಡೋದು ಅನ್ನೋ ಪ್ರಶ್ನೆ ಬರುತ್ತೆ. ಮಗುವಿನ ಕಾನೂನುಬದ್ಧ ಪಾಲಕರು ಯಾರಿದ್ದಾರೆ ಅವರಿಗೆ ಹಣ ಸಿಗುತ್ತೆ.
ಮೊದಲೇ ನಾಮಿನಿ ಅಂತ ಏನಾದರೂ ಮಾಡಿರ್
ನಾಮಿನಿ ಅನ್ನೋದಿರಲ್ಲ, ಯಾಕೆಂದರೆ ಪೋಷಕರೇ ಮಾಡಿರೋದ್ರಿಂದ ಅವರಿಗೆ ಮಾಹಿತಿ ಇರುತ್ತೆ ಯಾರು ಮಾಡಿಸಿರ್ತಾರೆ ಅಂತೇಳಿ ಅವ್ರ ಮೂಲಕ ಹೋಗುತ್ತೆ. ಖಾತೆಯನ್ನು ವರ್ಗಾಯಿಸ್ಬೋದೇ? ವರ್ಗಾವಣೆ ಅಂದರೆ ಈಗ ನೀವು ಉಡುಪಿಲಿರ್ತೀರಿ, ಉಡುಪಿ ಪೋಸ್ಟ್ ಆಫೀಸಲ್ಲಿ ಮಾಡಿರ್ತೀರಿ, ನೀವು ಆಮೇಲೆ ಕೆಲಸದ ನಿಮಿತ್ತ ನಿಮ್ಮ ಕುಟುಂಬ ಎಲ್ಲ ಬೆಂಗಳೂರಿಗೆ ಶಿಫ್ಟ್ ಆಗುತ್ತೆ. ಉಡುಪಿಗೆ ಹೋಗಿ ಮತ್ತೆ ಮತ್ತೆ ಅದು ಕಟ್ಟೋಕ್ಕೆ ಕಷ್ಟ ಅಂತಂದರೆ ನೀವು ಬೆಂಗಳೂರಲ್ಲಿ ಮತ್ತೊಂದು ಸಮೀಪದ ಪೋಸ್ಟ್ ಆಫೀಸ್ಗೆ ಅಥವಾ ಬ್ಯಾಂಕ್ಗೆ ನೀವು ನಿಮ್ಮ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ವರ್ಗಾಯಿಸ್ಕೋಬೋದು. ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. Post office to post office, bank to bank. Post ಆಫೀಸನ್ನ banking ಮಾಡೋಕ್ಕಾಗಲ್ಲ. Post office to post office, bank to bank. ಬ್ಯಾಂಕಲ್ಲಿ ತೆಗೆದಿದ್ರೆ ಬ್ಯಾಂಕ್ನ ಮತ್ತೊಂದು ಬ್ರ್ಯಾಂಚ್ಗೆ, ಪೋಸ್ಟ್ ಆಫೀಸಲ್ಲಿ ತೆಗೆದಿದ್ರೆ ಪೋಸ್ಟ್ ಆಫೀಸ್ನ ಮತ್ತೊಂದು ಬ್ರ್ಯಾಂಚ್ಗೆ.
ಸರ್, ಆಗಲೇ ನಾವು ಹೇಳ್ತಾ ಇದ್ವಿ ಈ ಯೋಜನೆಯಲ್ಲಿ ಅರವತ್ತೊಂಬತ್ತರಿಂದ ಎಪ್ಪತ್ತು ಲಕ್ಷ ಗಳಿಸ್ಬೋದು ಅಂತ, ಅದು ಹೇಗೆ ಸರ್?
ನಾನು ಹೇಳ್ತೀನಿ ವಾಸು, ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಸುಕನ್ಯಾ ಸಮೃದ್ಧಿ ಯೋಜನೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. sukanya samriddhi yojana ಗಳಿಕೆ ಲೆಕ್ಕಾಚಾರ twenty twenty four as of now ಹೇಗೆ ಇದು ಅಂತ ಹೇಳಿದ್ರೆ, ಪ್ರಸ್ತುತ ಬಡ್ಡಿ ದರ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ ಅಂತ ಅಂದ್ಕೊಳ್ಳಿ. ಪ್ರತಿ ತಿಂಗಳು ನೀವು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಹೂಡಿಕೆ ಮಾಡ್ತೀರಿ ಅಂತ ಇಟ್ಕೊಳ್ಳಿ, twelve thousand five hundred rupees. ಹದಿನೈದು ವರ್ಷಗಳ ಅವಧಿಯಲ್ಲಿ ನೀವು ಹೂಡಿಕೆ ಮಾಡುವ ಮೊತ್ತ ಇಪ್ಪತ್ತೆರಡು ಪಾಯಿಂಟ್ ಐದು ಲಕ್ಷ. ಹೂಡಿಕೆ ಮೇಲೆ ಸಿಗುವ ಬಡ್ಡಿ ನಲವತ್ತೇಳು ಪಾಯಿಂಟ್ ಮೂರು ಲಕ್ಷ. ಹೂಡಿಕೆ ಮೊತ್ತ ಮತ್ತು ಗಳಿಕೆ ಸೇರಿ ಒಟ್ಟು ಮೊತ್ತ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷ. ಸೊ ಈ ರೀತಿ ಬೆನಿಫಿಟ್ ಸಿಗುತ್ತೆ. ಇಲ್ಲಪ್ಪ, ನನಗೆ ಪ್ರತಿ ತಿಂಗಳು ಹನ್ನೆರಡುವರೆ ಸಾವಿರ ಹೂಡಿಕೆ ಮಾಡೋಕ್ಕಾಗಲ್ಲ, ನಾನು ಅದರಲ್ಲಿ ಅರ್ಧ ಹೂಡಿಕೆ ಮಾಡ್ತೀನಿ ಅಂತ ಯಾರು ಹೇಳ್ತಾರೆ. ಅವರು same eight point two percent interest ಸಿಗುತ್ತೆ ಅವರಿಗೆ. ಆರು ಸಾವಿರದ ಇನ್ನೂರೈವತ್ತು ರೂಪಾಯಿಯನ್ನು ಪ್ರತಿ ತಿಂಗಳು ಹಾಕ್ಕೊಂಡು ಹೋದರೆ ಹದಿನೈದು ವರ್ಷಗಳ ಅವಧಿಯಲ್ಲಿ ಹೂಡಿಕೆ ಮಾಡುವ ಮೊತ್ತ ಹನ್ನೊಂದು ಪಾಯಿಂಟ್ ಎರಡು ಐದು ಲಕ್ಷ. ಹೂಡಿಕೆ ಮೇಲೆ ಸಿಗುವ ಬಡ್ಡಿ ಇಪ್ಪತ್ತ್ಮೂರು ಪಾಯಿಂಟ್ ಆರು ಐದು ಲಕ್ಷ, ಅಂದರೆ ಇಪ್ಪತ್ತ್ಮೂರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ. ಒಟ್ಟು ಹೂಡಿಕೆ ಮೊತ್ತ ಮತ್ತು ಗಳಿಕೆ ಮೊತ್ತ ಸೇರಿ ಸಿಗುವ ಹಣ ಮೂವತ್ತ್ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ. ಅಂದರೆ ಅಮೌಂಟು ಕಡಿಮೆ ಆಗುತ್ತೆ. ಇಲ್ಲ, ನನಗೆ ಆರು ಸಾವಿರನೂ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ನನ್ನ ತಿಂಗಳಿಗೆ ಮೂರು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ಅಂತಾದರೆ ಒಟ್ಟು ಹೂಡಿಕೆ ಮೊತ್ತ ಐದು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಹೂಡಿಕೆ ಮೇಲೆ ಸಿಗುವ ಬಡ್ಡಿ ಹನ್ನೊಂದು ಲಕ್ಷದ ಎಂಬತ್ತ್ಮೂರು ಸಾವಿರ ರೂಪಾಯಿ ಆಗುತ್ತೆ. ಎರಡೂ ಒಟ್ಟಿಗೆ ಸೇರಿ ಹದಿನೇಳು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಇಲ್ಲಿ ಗಮನಿಸ್ಕೊಳ್ಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ನಾವು ಈ ಲೆಕ್ಕಾಚಾರವನ್ನು ಮಾಡುವಾಗ ಪ್ರಸ್ತುತ ಬಡ್ಡಿ ದರವನ್ನು ಗಣನೆಗೆ ತೆಗೆದುಕೊಂಡಿದ್ದೀವಿ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ಲೆಕ್ಕಾಚಾರದಲ್ಲಿ ನಾವು ಮಾಡಿದ್ದೀವಿ. ಮೂರು ತಿಂಗಳಿಗೊಮ್ಮೆ ಬಡ್ಡಿ ಸ್ವಲ್ಪ ಜಾಸ್ತಿ ಆಗ್ಬೋದು ಅಥವಾ ಸ್ವಲ್ಪ ಕಡಿಮೆ ಆಗ್ಬೋದು. ಅದಕ್ಕೆ ಅನುಗುಣವಾಗಿ ನಿಮ್ಮ ಫೈನಲ್ ರಿಟರ್ನ್ಸ್, ನಿಮ್ಮ ಒಟ್ಟು ಗಳಿಕೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಆಗಬಹುದು. ಇದು ವೀಕ್ಷಕರ ಗಮನದಲ್ಲಿ ಇರಲಿ.
ಯೋಜನೆಯಿಂದ ಅನುಕೂಲಗಳು, ಬೇರೆ ಬೇರೆ ಅನುಕೂಲಗಳು ಏನಿದೆ ಅಂತ?
ಒಂದನೇ ಅನುಕೂಲ ಏನು ಅಂತ ಹೇಳಿದ್ರೆ ವಾಸು, ಹೂಡಿಕೆ ಸುರಕ್ಷತೆ. ನಿಮ್ಮ ದುಡ್ಡು ಏನೂ ಆಗಲ್ಲ, ನಿಮಗಿಷ್ಟು ಲಾಭ ಸಿಗುತ್ತೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅಷ್ಟು ಲಾಭ ಸಿಗುತ್ತೆ. ಸಣ್ಣ ಪುಟ್ಟ ಇಂಟ್ರೆಸ್ಟ್ ಡಿಫ್ರೆನ್ಸ್ ಬಿಟ್ಟರೆ ನಿಮ್ಗೆ capital guarantee, interest guarantee, guaranteed returns ಅಂತೀವಲ್ಲ, ಪಕ್ಕಾ ದುಡ್ಡು ಗುರು ಅಂತ ಆ ಥರದ ಸ್ಕೀಮ್ ಇದು. ಮತ್ತು ಪಕ್ಕಾ ಸ್ಕೀಮ್ ಅಂದರೆ ಯಾವುದೋ ಚೀಟಿ ದುಡ್ಡಲ್ಲ ಇದು, ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವಂಥ ಸ್ಕೀಮು. ಮತ್ತು ನಿಶ್ಚಿತ ಗಳಿಕೆ, ಇಷ್ಟು ದುಡ್ಡು ಬರುತ್ತೆ ಅಪ್ಪ ಅಂದರೆ ಇಷ್ಟು ದುಡ್ಡು ಬರುತ್ತೆ. ಮೂರನೇದು, ಹೆಚ್ಚು ರಿಸ್ಕ್ ಬೇಡ, ನಂಗೆ ಮ್ಯೂಚುವಲ್ ಫಂಡ್ ಬೇಡ, ನಂಗೆ ಸ್ಟಾಕ್ ಮಾರ್ಕೆಟ್ ಬೇಡ, ನಂಗೆ ಅದ್ರ ಸಹವಾಸವೇ ಬೇಡ, ನಂಗೆ ಅದರಲ್ಲಿ ಎರಡು ಪಟ್ಟು ಜಾ ಮೂರು ಪಟ್ಟು ನಾಲ್ಕು ಪಟ್ಟು ಜಾಸ್ತಿ ರಿಟರ್ನ್ ಸಿಗುತ್ತೆ ಅಂದ್ರೂ ನಾನು ಮ್ಯೂಚುವಲ್ ಫಂಡ್ಗೆ ಸ್ಟಾಕ್ ಮಾರ್ಕೆಟ್ಗೆ ಹೋಗಲ್ಲ, ನಾನು ನಿಶ್ಚಿತ ಆದಾಯ ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ಗೆ ಹೋಗ್ತೀನಿ ಅನ್ನೋರಿಗೆ ಇದು ಬಹಳ ಬಹಳ ಒಳ್ಳೆಯ ಯೋಜನೆ. ಮೂರು ಹಂತದಲ್ಲಿ ತೆರಿಗೆ ಅನುಕೂಲ ಸಿಗುತ್ತೆ. ಈಗ ಯಾರಿಗೋ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬಿಗೆ ಬಂದರೆ ಇನ್ವೆಸ್ಟ್ ಮಾಡಿದಾಗ ಟ್ಯಾಕ್ಸ್ ಬೆನಿಫಿಟ್ಟು, ಇನ್ವೆಸ್ಟ್ ಮಾಡಿದ ನಂತರ ಸಿಗೋ ಬಡ್ಡಿಗೆ ಟ್ಯಾಕ್ಸ್ ಬೆನಿಫಿಟ್ಟು, ಬಡ್ಡಿ ಮತ್ತು ಇನ್ವೆಸ್ಟ್ಮೆಂಟ್ ಅಮೌಂಟನ್ನು ಒಟ್ಟಿಗೆ ನೀವು ಮೆಚುರಿಟಿ ಮಾಡುವಾಗ ವಿಡ್ರಾ ಮಾಡ್ಕೊಳ್ಳುವಾಗ ಟ್ಯಾಕ್ಸ್ ಬೆನಿಫಿಟ್ಟು. ಸೊ ಎಲ್ಲ ಹಂತದಲ್ಲೂ ಟ್ಯಾಕ್ಸ್ ಬೆನಿಫಿಟ್ ಇದೆ. ಈ ದೃಷ್ಟಿಕೋನದಲ್ಲಿ ನೋಡಿದ್ರೆ ಇದರಲ್ಲಿ ಈ ರೀತಿಯ ಅನುಕೂಲಗಳಿವೆ.
ಓಕೆ, ಯೋಜನೆಯಲ್ಲಿ ಅನನುಕೂಲ ಅಂತ ಏನಾದರೂ ಇದೆಯಾ ಸರ್?
ಖಂಡಿತ ವಾಸು, ಅನನುಕೂಲ ಅಂದರೆ ಯಾಕೆ ಅಂತ ನೀವು ಕೇಳ್ಬೋದು. ಈಗ ನೋಡಿ, ಏ ನನಗೆ ಮ್ಯೂಚುವಲ್ ಫಂಡ್ ಗೊತ್ತು ರೀ, ಸ್ಟಾಕ್ ಮಾರ್ಕೆಟ್ ಗೊತ್ತು, ಇಲ್ಲಿ ಯಾಕೆ ನಾನು ಎಂಟು ಪರ್ಸೆಂಟ್ ರಿಟರ್ನ್ ಸಿಗುತ್ತಾಗಲಿ ಅಂತ ಹೇಳೋರಿಗೆ this is not a good investment option. ಇದು ತುಂಬ ಒಳ್ಳೆ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲ. ನೋಡಿ, ಹಣದುಬ್ಬರವನ್ನು ಮೀರಿ ಇದು ಲಾಭ ಕೊಡಲ್ಲ. ಈಗ ಇನ್ಫ್ಲೇಷನ್ ರೇಟು ಅಂದರೆ ಪ್ರತಿ ವರ್ಷ ಒಂದು ವಸ್ತುವಿನ ಬೆಲೆ ಏಳರಿಂದ ಎಂಟು ಪರ್ಸೆಂಟ್ ಜಾಸ್ತಿ ಆಗ್ತಿದೆ, ಆಯಿತಾ? ನಿಮಗಿಲ್ಲಿ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ರಿಟರ್ನ್ ಸಿಕ್ಕಿದ್ರೆ ನಿಮ್ಮ ಟೋಟಲ್ ಗೇನ್ಸ್ ಏನೂ ಇಲ್ಲ, ನಿಮ್ಮ ದುಡ್ಡು ಎಷ್ಟು ಹಾಕಿರ್ತೀರಿ ಅಷ್ಟೇ ಇರುತ್ತೆ. ಇಪ್ಪತ್ತು ವರ್ಷ ಬಿಟ್ಟು ನಿಮ್ಗೆ ಎಷ್ಟೋ ದೊಡ್ಡ ಅಮೌಂಟ್ ಸಿಗುತ್ತೆ ಅಂದರೆ, ನಲ್ವತ್ತು ಲಕ್ಷ ಸಿಗುತ್ತೆ ಅಂದರೆ, ಇವತ್ತಿನ ಲೆಕ್ಕದಲ್ಲಿ ಅವತ್ತಿನ ಲೆಕ್ಕದಲ್ಲಿ ಅದು ಇಪ್ಪತ್ತು ಲಕ್ಷದ ವ್ಯಾಲ್ಯೂ. ಸೊ ಆ ರೀತಿಯ ಲೆಕ್ಕಾಚಾರ. ಮತ್ತು ಮ್ಯೂಚುವಲ್ ಫಂಡು ಸ್ಟಾಕ್ ಮಾರ್ಕೆಟ್ಗೆ ಹೋಲಿಸಿದ ಲೆಕ್ಕಾಚಾರದಲ್ಲಿ ನಾವು ಇದನ್ನು ನೋಡಿದ್ರೆ ಇದ್ರ ಲಾಭ ತೀರಾ ಕಡಿಮೆ. This is good for nothing. ಆದರೆ ನಾನಾಗಲೇ ಹೇಳಿದ್ನಲ್ಲ, this is meant for small investment, ಅಥವಾ ನನಗೆ ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ ಬೇಕಪ್ಪ, ನನಗೆ ಹೆಡ್ಡೇಕೆಲ್ಲ ಬೇಡ, ನನಗೆ ಹೆಚ್ಚು ಲಾಭ ಮಾಡದೇ ಇದ್ರೂ ಪರವಾಗಿಲ್ಲ, ನಂಗೆ ಕ್ಯಾಪಿಟಲ್ ಬೇಕು ಅನ್ನೋರಿಗೆ this a very good investment. ಮತ್ತು ಇನ್ನೊಂದು ಸಮಸ್ಯೆ ಏನಂದರೆ ಇಪ್ಪತ್ತೊಂದು ವರ್ಷ ಪೀರಿಯಡ್ ಕಾಯಬೇಕು.
ಕಾಯ್ಬೇಕಷ್ಟು.
ಅಷ್ಟು ಕಾಯುವಂಥ ಸಂದರ್ಭ ಎಷ್ಟೋ ಜನರಿಗೆ ಆಗಲ್ಲ. So that is one more disadvantage. ಹೆಚ್ಚು ಲಾಭ ಗಳಿಸ್ಬೇಕು ಅನ್ನೋರಿಗೆ ಇದು is not a suitable instrument. So ಈ ರೀತಿ ನಾವು ಈ ಯೋಜನೆಯಲ್ಲಿ ಅನುಕೂಲ ಅನನುಕೂಲ, ಎಲ್ಲಿ ಹೂಡಿಕೆ ಮಾಡಬೇಕು, ಹೇಗೆ ಮಾಡಬೇಕು ಪ್ರತಿಯೊಂದನ್ನು ಹೇಳಿದ್ದೀವಿ. ಸೊ ಅದಕ್ಕೆ ನಾನು ಹೇಳೋದು ಪೂರ್ತಿ ವಿಡಿಯೋ ನೋಡಬೇಕು ಅಂತ. ತುಂಬ ಜನ ಈ ಅನನುಕೂಲ ಅನ್ನೋದು ನೋಡಿರೋದಿಲ್ಲ. ಏನು ಮಾಡ್ತಾರೆ, ನೀವು ಅನನುಕೂಲ ಅನ್ನೋದು ನೋಡ್ದೇ ಇಲ್ಲ ನೀವು ಇದಕ್ಕಿಂತ ಒಳ್ಳೆ ಇನ್ವೆಸ್ಟ್ಮೆಂಟ್ ಇದೆ ಅಂತ ಅವರೇ ಪ್ರೀಚ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಯಾವುದೇ ಒಂದು ಯೋಜನೆಯಲ್ಲಿ ಪ್ಲಸ್ ಮೈನಸ್ ಎರಡು ಇರುತ್ತೆ. ಇದನ್ನು ನಾನು ಸೇಫ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂತ ನೋಡಿದಾಗ ನನಗೆ ಪ್ಲಸ್ ಕಾಣಿಸುತ್ತೆ. ಇದು ನಾನು ಸೇಫ್ ಬೇಡ, ನಾನು ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದೀನಿ ಅಂದಾಗ ಇದು ಇದೇನು ಇನ್ವೆಸ್ಟ್ಮೆಂಟೇ ಅಲ್ಲ ಅನ್ನೋ ರೀತಿ ಕಾಣಿಸುತ್ತೆ. ಸೊ ಹಾಗಾಗಿ this is meant for certain kind of people. ನಿಮಗೆ ಹೇಗೆ ಬೇಕೋ ಅದೇ ಹೇಳಿದ್ನಲ್ಲ, ಕೆಲವ್ರಿಗೆ ಇಡ್ಲಿ ಚೆನ್ನಾಗಿ ಅನಿಸ್ಬೋದು, ಇನ್ನೊಬ್ರಿಗೆ ದೋಸೆ ಚೆನ್ನಾಗಿ ಅನಿಸ್ಬೋದು. ಅಲ್ಟಿಮೇಟ್ಲಿ ಯಾರು ಹೂಡಿಕೆ ಮಾಡ್ತಾರೆ ಅವರಿಗೆ ಹೊಂದ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಕೆಲಸ ಏನಿದ್ರು ಸಾಧಕ ಬಾಧಕಗಳನ್ನು ವಿವರಿಸೋದು, ಅದರ ಮಾಹಿತಿಯನ್ನು ಕೊಡೋದು.
Thank you so much sir, ಇಷ್ಟೊತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ, ಸುಕನ್ಯಾ ಸಮೃದ್ಧಿ ಸ್ಕೀಮ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you Vasu.
ಇವಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಆಳವಾದ ಜ್ಞಾನವನ್ನು ನಿಮಗೆ ಕೊಡೋದಕ್ಕೆ ನಾವು ಮತ್ತೆ ಬರ್ತೀವಿ, ನಿಮ್ಮ ಜೊತೆ ಜಾಯ್ನ್ ಆಗ್ತೀವಿ. Until then, thank you so much.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.